ಕೇವಲ ರಾಜ್ಯದಲ್ಲಿ ಮಾತ್ರವಲ್ಲದೆ ಮಹಾರಾಷ್ಟ್ರ ಹಾಗೂ ಆಂಧ್ರಪ್ರದೇಶದವರೆಗೆ ಬ್ಯಾಂಕನ್ನ ವಿಸ್ತರಣೆ ಮಾಡಿರುವುದು ನಿಜವಾಗಲೂ ಖುಷಿ ನೀಡುತ್ತದೆ ಎಂದು ವಾಸವಿ ಪೀಠದ ಸಚ್ಚಿದಾನಂದ ಮಹಾಸ್ವಾಮೀಜಿಗಳು ತಿಳಿಸಿದರು. ಪಟ್ಟಣದ ಎಂಜಿ ರಸ್ತೆಯಲ್ಲಿ ನೂತನವಾಗಿ ಟಿಎಂಸಿಸಿ ಬ್ಯಾಂಕ್ನ ನೂತನ ಶಾಖೆ ಉದ್ಘಾಟಿಸಿ ಮಾತನಾಡಿದ ಅವರು, ಅತ್ಯಂತ ಕಡಿಮೆ ಅವಧಿಯಲ್ಲಿ ಹದಿನೆಂಟು ಶಾಖೆಗಳನ್ನು ತೆರೆಯುವ ಮೂಲಕ ಸುಮಾರು ಐವತ್ತು ಕೋಟಿ ರೂಪಾಯಿ ಲಾಭದಲ್ಲಿರುವುದು ಕೇಳಿ ಅತ್ಯಂತ ಹೆಚ್ಚು ಖುಷಿಯಾಗಿದೆ ಎಂದರು.
ಬ್ಯಾಂಕ್ಸಿನ ಒಂದು ಮೂಲ ಉದ್ದೇಶ, ಅದರಿಂದ ಆಗುವಂತಹ ಸಮಾಜಕ್ಕೆ ಒಂದು ಉಪಯೋಗ ಏನು ಅಂತ ಹೇಳಿದ್ರೆ, ಈ ರೀತಿಯ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಇಂದ ಎಷ್ಟೋ ಮನೆಗಳಲ್ಲಿ ದೀಪ ಹಚ್ಚಿ ಅವರು ಮೂರು ಹೊತ್ತು ಊಟ ಮಾಡುವಂತಹ ಪರಿಸ್ಥಿತಿ ಇವತ್ತು ಏನಿದೆ ಅಂತ ಹೇಳಿದ್ರೆ, ಯಾಕೆ ಅಂದ್ರೆ ಈ ತರ ಒಂದು ಬ್ಯಾಂಕ್ಸ್ ಅಲ್ಲಿ ಅವರೊಂದು ಸಣ್ಣ ಸಾಲವನ್ನ ಮಾಡಿ ಒಂದು ಬಿಸ್ನೆಸ್ ಅನ್ನ ಮಾಡಿಕೊಂಡು ಅದರಲ್ಲಿ ಉತ್ಪತ್ತಿಯನ್ನ ಮಾಡಿ ಅವ್ರ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಭಾರತದಲ್ಲಿ the main cause is this cooperative societies and cooperative banks. ಇಂತಹ ಒಂದು ಬಹಳ ಒಳ್ಳೆಯ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಜೊತೆ ನೀವೆಲ್ಲರೂ ಇರುವಂಥದ್ದು ಬಹಳ ಸಂತೋಷದ ವಿಷಯ. ಬಂಧುಗಳೇ, ಟಿ ಎಂ ಸಿ ಸಿ ಬ್ಯಾಂಕ್ ಎಷ್ಟು ವರ್ಷದಿಂದ? Two thousand six. ಒಂದು ಬ್ಯಾಂಕಿನ ದೃಷ್ಟಿಕೋನದಿಂದ ನೋಡಿದ್ರೆ two thousand six to two thousand twenty five ಬಹಳ ಕಮ್ಮಿ ಸಮಯ. ಅದರಲ್ಲೇ ಹದಿನೆಂಟು ಬ್ರಾಂಚ್ ಆಗಿ ಸಾವಿರಾರು ಕೋಟಿ ವ್ಯವಹಾರ plus fifty fifty two crores and above profits ಇರುವಂಥದ್ದು, ಇಷ್ಟು ಆ, ಒಳ್ಳೆ ಪರ್ಫಾರ್ಮಿಂಗ್ ಬ್ಯಾಂಕ್ ಇರುವಂಥದ್ದು ಬಹಳ ಸಂತೋಷದ ವಿಷಯ. The whole credit goes to N S Jayakumar. N S Jayakumar ಅವರ ಲೀಡರ್ಶಿಪ್ ಇಷ್ಟೊಂದು ಸ್ಟ್ರಾಂಗ್ ಇದೆ ಅನ್ನುವಂಥದ್ದು ನಮಗೂ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ರೆ ಇನ್ನಷ್ಟು ರೆಸ್ಪಾನ್ಸಿಬಿಲಿಟೀಸ್ ಕೊಡ್ತಾ ಇದ್ವಿ. ಮಠದ ರೆಸ್ಪಾನ್ಸಿಬಿಲಿಟೀಸ್ ಇನ್ನಷ್ಟು ಆ, ಅವರಿಗೆ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ಸಂತೋಷ. ಇನ್ನೊಂದು ಹೊಸ ಒಳ್ಳೆಯ ವಿಷಯ ನಾವು ಕೇಳಿದ್ದು, ಬರೀ ತುಮಕೂರು ಜಿಲ್ಲೆ ಅಲ್ಲದೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್ ಇತ್ಯಾದಿ ಕೂಡ T M C C bank expansion drive ಅಲ್ಲಿ ಇದೆ ಅನ್ನುವಂತಹ ಮಾತನ್ನ ಕೇಳಿ ಇನ್ನಷ್ಟು ಸಂತೋಷವಾಗಿರುವಂತಹ ಬ್ಯಾಂಕ್ ಬ್ರಾಂಚಸ್ ಮೇಲೆ ಇರಲಿ ಅನ್ನುವಂತಹ ಪ್ರಾರ್ಥನೆಯನ್ನ ಮಾಡಿ, ಮುಂದಿನ ನೂರನೇ ಬ್ರಾಂಚ್ ಓಪನ್ ಆಗುವಂತಹ ಒಂದು ಸುಕಾಲ ಬೇಗ ಬರಲಿ ಅನ್ನುವಂತಹ ಆಶೀರ್ವಾದ ಮಾಡಿ.
ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ಮಾತನಾಡಿ, ತುಮಕೂರು ಜಿಲ್ಲೆಯಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಬ್ಯಾಂಕಿನ ವ್ಯವಹಾರ ಹಾಗೂ ಶಾಖೆಗಳನ್ನು ತೆರೆಯುವ ಮೂಲಕ ಉತ್ತಮ ಗ್ರಾಹಕರನ್ನ ಹೊಂದಿರುವಂತಹ ಬ್ಯಾಂಕ್ ಇದಾಗಿದೆ ಮತ್ತು ಅವರು ಸಾಮಾಜಿಕ ಸೇವೆಯನ್ನ ಸಹ ನಾನು ಬಹಳ ವರ್ಷಗಳಿಂದಲೂ ನೋಡುತ್ತಾ ಬಂದಿದ್ದು, ಮುಂದಿನ ದಿನದಲ್ಲೂ ಅವರಿಗೆ ಹೆಚ್ಚಿನ ಅನುಕೂಲ ಕಲ್ಪಿಸಲಿ ಎಂದು ತಿಳಿಸಿದರು.
ಜ್ಯೋತಿ ಗಣೇಶ್ ಅವರೇ, ಸ್ನೇಹಿತ ಜಯಪ್ರಕಾಶ್ ಜಯ ಜಯಕುಮಾರ್ ಅವರೇ, ಉಪಸ್ಥಿತ ಎಲ್ಲ ಬಂಧುಗಳೇ, ತಾಯಂದ್ರೆ, ಜಯಕುಮಾರ್ ಮಾಡ್ರೋ ಎಲ್ಲ ಸಾಧನೆನೂ ನನಗೆ ಗೊತ್ತು. ಒಬ್ಬ ಮನುಷ್ಯ ಸಣ್ಣದ್ರಿಂದ ಹೇಗೆ ದೊಡ್ಡದಾಗ್ಬೋದು ಅಂತ ಹೇಳಿ ನಿರೂಪಿಸ್ಬಿಟ್ಟು ಇವತ್ತು ನಿಮ್ಮ ಎದುರಿಗೆ ಒಂದು ದೊಡ್ಡ ಸಂಸ್ಥೆ ಕಟ್ಟಿ ಬಹಳ ಜನಕ್ಕೆ ನೆರವಾಗೋದು, ಹಾಗೆ ಸಮಾಜಕ್ಕೆ ಕೂಡ ಅದ್ರ ಮುಖಾಂತರ ಬೇಕಾದಷ್ಟು ಪುಣ್ಯದ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ನಾನು ಅವರು ಪ್ರತಿ ವರ್ಷ ಮಾಡೋ ಚಾರಿಟೀಸ್ ಕೂಡ ನಾನು ಗಮನಿಸ್ತಾ ಬಂದಿದ್ದೀನಿ. ಹೇಳುವಾಗ ಮಾಡ್ತಿದ್ದಾರೆ. ನಾನೊಂದ್ಸಲ ಭಾಷಣ ಮಾಡ್ತಾ ಹೇಳಿದ್ದೆ, ದುಡ್ಡು ಲಾಭ ಎಲ್ಲ ನಮಗೆ ಬೇಕು ಅಂತ ಬಯಸಬಾರ್ದು, ಅದರಲ್ಲಿ ಒಂದಷ್ಟು ಹಂಚ್ಬೇಕು. ಹಾಗೆ ಕೋಆಪರೇಟಿವ್ ಲಾನಲ್ಲೂ ನಾವು ಹೇಳ್ಬಿಟ್ಟಿದ್ದೀವಿ five percent funds for charities ಅಂತ, ನೀವು ಸ್ವಲ್ಪ ಇನ್ನೂ ಜಾಸ್ತಿ ಮಾಡಬೇಕಪ್ಪ ಅಂತ. ಅವತ್ತಿಂದ ಯಥೇಚ್ಛವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ನಿಜವಾಗ್ಲೂ ಇದು ದೊಡ್ಡ ಕೆಲಸ. ಯಾಕೆಂದರೆ ಸಂಘಟನೆ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಸಂಘಟನೆ ಮಾಡ್ಲಿಕ್ಕೆ ಮೊದಲು ಅರಿವು ಮೂಡಿಸ್ಬೇಕು, ಸಂಘಟನೆ ಆದಮೇಲೆ ಹೋರಾಟ ಮಾಡಬೇಕು. ಇವತ್ತಿನ ಜಗತ್ತಿನಲ್ಲಿ ಪ್ರತಿ ಕ್ಷಣ ಕೂಡ ಹೋರಾಟನೇ. ಅದರಲ್ಲೂ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟು ಬ್ಯಾಂಕ್ಗಳಿಗೆ ಒಂದಿದ್ದಂತೆ ಇನ್ನೊಂದು ವರ್ಷಕ್ಕೆ ಅದು ಇರೋದಿಲ್ಲ. ಈ ವರ್ಷ ಬಹಳ ಚೆನ್ನಾಗಿದೆ ಒಂದು ಸಂಸ್ಥೆ ಅಂದರೆ ಮುಂದಿನ ವರ್ಷ ಆಡಿಟ್ ರಿಪೋರ್ಟ್ ನೋಡಿದ್ರೆ ಒಳಗೆ ಬಂದಿರುತ್ತೆ. ಅಂಥ ಸ್ಥಿತಿನಲ್ಲಿ ಇಷ್ಟೊಂದು ದಿಗ್ಗಜರ ಜೊತೆ ಪೈಪೋಟಿ ಮಾಡಿಕೊಂಡು ತುಮಕೂರು ಜಿಲ್ಲೆಗೆ ತನ್ನದೇ ಆದ ಒಂದು ಛಾಪ್ ಮೂಡಿಸಿರೋ ಜಯಕುಮಾರ್ಗೆ ನಾನು ಸ್ನೇಹಿತನಾಗಿ, ಗ್ರಾಹಕನಾಗಿ ಕೂಡ ಅಭಿನಂದಿಸ್ತೀನಿ. ಎರಡನೇದು, ಅವ್ರದ್ದು ಹೀಗೇನೆ ಮುಂದುವರಿಲಿ, ಜಿಲ್ಲೆಯಾದ್ಯಂತ ಬ್ರ್ಯಾಂಚ್ಗಳಾಗಲಿ, ಬರೀ ಬೆಂಗಳೂರು ಕ್ಯಾಟರ್ ಮಾಡೋದು, ಮಹಾರಾಷ್ಟ್ರ ಕ್ಯಾಟರ್ ಮಾಡೋದೇನು ಬಿಸ್ನೆಸ್ ಅಲ್ಲ, ಈ ಜಿಲ್ಲೆನಲ್ಲೂ ಮಾಡಿ ಸ್ವಲ್ಪ ಇನ್ನೂ ಆಳವಾಗಿ ಹೋಗ್ಲಿ ಅಂತ ಆಶಿಸಿ, ಅದಕ್ಕೆ ನಮ್ಮೆಲ್ಲರ ಸಹಕಾರ ಯಾವಾಗಲೂ ಇರುತ್ತೆ. ಉಜ್ವಲವಾಗಿ ಬೆಳೀಲಿ ನಿಮ್ಮ ಸಂಸ್ಥೆ. ಇದ್ರ ಮುಖಾಂತರ ಗ್ರಾಹಕರಿಗೆ ಮತ್ತೆ ಸಾರ್ವಜನಿಕರಿಗೆ, ಬಡವರಿಗೆ, ಬಗ್ಗರಿಗೆ ನೆರವಾಗ್ಲಿ ಅಂತ ಆಶಿಸ್ಬಿಟ್ಟು.
ಶಾಸಕ ಎಸ್ಆರ್ ಶ್ರೀನಿವಾಸ್ ಮಾತನಾಡಿ, ಇಂದು ಬ್ಯಾಂಕ್ಗಳನ್ನ ಮಾಡಿ ಅದರಿಂದ ಲಾಭ ಪಡೆಯುವುದು ಮತ್ತು ಅದನ್ನ ಮುಂದುವರಿಸಿಕೊಂಡು ಹೋಗುವುದು ಸಾಕಷ್ಟು ಕಷ್ಟವಾಗುತ್ತದೆ. ಆದರೆ ಜಯಕುಮಾರ್ ಅವರು ವರ್ಷದಿಂದ ವರ್ಷಕ್ಕೆ ಹಲವು ಶಾಖೆಗಳನ್ನ ಎಲ್ಲಾ ಭಾಗದಲ್ಲಿ ತೆರೆಯುತ್ತಿರುವುದು ಹೆಚ್ಚಿನ ಅನುಕೂಲವಾಗುತ್ತದೆ. ಕೇವಲ ವ್ಯವಹಾರಸ್ಥರಿಗೆ ಮಾತ್ರವಲ್ಲದೆ ರೈತರಿಗೂ ಕೂಡ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ಹೇಳಿದರು.
ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಹಿರಿಯರು, ಮಾಜಿ ಸಚಿವರು ಆಗಿರ್ತಕ್ಕಂಥ ಮಾಧುಸ್ವಾಮಿ ಅವರೇ, ಜ್ಯೋತಿ ಗಣೇಶ್ ಅವರೇ ಹಾಗೂ ಎನ್ ಎಸ್ ಜಯಕುಮಾರ್ ಅವರೇ ಹಾಗೂ ಸೇರಿರ್ತಕ್ಕಂಥ ಎಲ್ಲ ಬ್ಯಾಂಕಿನ ನೌಕರ ಬಂಧುಗಳೇ, ಸಾರ್ವಜನಿಕ ಬಂಧುಗಳೇ, ವಿಶೇಷವಾಗಿ ನಾನು ಜಯಕುಮಾರ್ ಅವ್ರನ್ನ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನೋಡ್ತಾ ಇದ್ದೀನಿ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಇಬ್ಬರು ಜೊತೆಲೇ ಹೋಟ್ಲಲ್ಲಿ ಟೀ ಕುಡಿತೀವಿ. ಆದರೆ ಅವ್ರು ಏನು ಮಾಡ್ತಾರೆ ಅಂತ ಯಾರಿಗೂ ಕಂಡುಹಿಡಿಯೋಕ್ಕಾಗಿಲ್ಲ. ನೀವು ಬ್ಯಾಂಕ್ನಲ್ಲಿ ಏನಾದ್ರು ತಿಳ್ಕೊಂಡಿದ್ರಿ ಇಲ್ವೋ ಗೊತ್ತಿಲ್ಲ. ಯಾವ ಮಟ್ಟಕ್ಕೆ ಎಲ್ಲಿ ಹಣ ಸಂಗ್ರಹಣೆ ಮಾಡ್ತಾರೆ, ಯಾರಿಗೆ ಲೋನ್ ಕೊಡ್ತಾರೆ, ಅದು ಯಾವ ರೀತಿ ಬೆಳೆಸ್ತಾರೆ ಅಂತಕ್ಕಂಥದ್ದೇ ಒಂದು ರೀತಿ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಯಾಕೆಂದ್ರೆ ಈ ಬ್ಯಾಂಕ್ ವಹಿವಾಟುಗಳಲ್ಲಿ ಆ, ಲಾಭಾಂಶ ಗಳಿಸ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ, ಆದರೆ ರಿಕವರಿ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಅವರು ಯಾವ ರೀತಿ ರಿಕವರಿ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ನಾನು ಇಬ್ಬರಿಗೆ ಕೊಡಿಸಿದ್ದೆ, ಸಿಕ್ಕಿದಾಗೆಲ್ಲ ಅನ್ನೋರು, ಎಲ್ಲಿ ನಿಮ್ ಗಿರಾಕಿ ಕಾಣ್ತಾ ಇಲ್ಲ, ಎಲ್ಲಿ ನಿಮ್ ಗಿರಾಕಿ ಕಾಣ್ತಾ ಇಲ್ಲ.
ಇದ್ದಾರೆ. ಅದು ಆ ಒಂದು ಸ್ಟ್ಯಾಟಿಸ್ಟಿಕ್ಸೇ ಅದನ್ನ ಹೇಳುತ್ತೆ. ಆದ್ರಿಂದ ಅವರ ಎನ್ ಎಸ್ ಜಯಣ್ಣನವರ ಒಂದು ನೇತೃತ್ವದ ಟೀಮ್ಗೆ ಮತ್ತು ಸ್ಟಾಫ್ಗೆ ಮತ್ತಷ್ಟು ಶಕ್ತಿ ಕೊಡಲಿ. ಅವ್ರು ಇದೇ ರೀತಿ ಈ ಬ್ಯಾಂಕನ್ನು ಮತ್ತಷ್ಟು ಉತ್ತುಂಗಕ್ಕೆ ಬೆಳೆಸಲಿ. ಇಡೀ ಇಂಡಿಯಾದಲ್ಲೂ ಕೂಡ ಇದೊಂದು ಮಲ್ಟಿ ಸ್ಟೇಟ್ ಸೊಸೈಟಿಗೆ ನಂಬರ್ ಒನ್ ಆಗಲಿ ಅಂತ ಆಶಿಸ್ತಾ.
ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಜಿಎನ್ ಬೆಟ್ಟಸ್ವಾಮಿ, ಎಸ್ಡಿ ದಿಲೀಪ್ ಕುಮಾರ್, ಚಂದ್ರಶೇಖರ್ ಬಾಬು, ಪಟ್ಟಣ ಪಂಚಾಯಿತಿ ಸದಸ್ಯ ಶಿವಕುಮಾರ್ ಸೇರಿದಂತೆ ಸಂಸ್ಥೆಯ ಎಲ್ಲ ನಿರ್ದೇಶಕರುಗಳು, ಗ್ರಾಹಕರು, ಸಿಬ್ಬಂದಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
CHALUKYA NEWS, ಜನರಿಗೋಸ್ಕರ.